ಹಾಯ್ ಫ್ರೆಂಡ್ಸ್, ನಾನು GTR Dream Media with Shyam Dream Boy. ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ ಸ್ನೇಹಿತರೆ, ನಾನು ಸುಮಾರು 7 ತಿಂಗಳಾಯಿತು ಅಂದ್ಕೊಳ್ತೀನಿ ವಿಡಿಯೋ ಮಾಡಿದೆ. ವಿಡಿಯೋ ಮಾಡಿ 7 ತಿಂಗಳಾದ್ರಿಂದ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಬೇರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈಗ ಒಂದು ನನ್ನ subscriber ಒಬ್ಬರು ನನಗೆ ಈ ಮೈಕನ್ನು ಗಿಫ್ಟ್ ಮಾಡಿದ್ದಾರೆ. ಈ ಮೈಕನ್ನು ಟೆಸ್ಟ್ ಮಾಡೋಕ್ಕಂತೇಳಿ ಹೊರಟಿದ್ದೀನಿ. ಈ ಮೈಕಲ್ಲಿ ಹೇಗೆ ಇದು ಮಾಡುತ್ತೆ ಏನು ಅಂತೇಳಿ ನೋಡಬೇಕಾಗಿದೆ. ಅದನ್ನು ನಿಮಗೆ ತೋರಿಸ್ಬೇಕು, ಯಾವ ರೀತಿ ಟೆಸ್ಟ್ ಮಾಡ್ತೀನಿ ಏನಂತೇಳಿ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ. ಮತ್ತು ನಾನು ಯಾಕಂದರೆ ಬೇರೆ ಎಲ್ಲ ವೀಡಿಯೋದಲ್ಲೂ ಕೂಗಿ ಕೂಗಿ ಮಾತಾಡ್ತಾ ಇದ್ದೆ, ಈವಾಗಲೂ ಅಷ್ಟೇ ಜೋರು ಜೋರಾಗಿ ಮಾತಾಡ್ತಾ ಇದ್ದೀನಿ. ಈ ಮೈಕ್ ಹಾಕ್ಕೊಂಡ್ಮೇಲೆ ನಾನು ಎಷ್ಟು ನಾರ್ಮಲಾಗಿ ಮಾತಾಡ್ತೀನಲ್ಲ ಅಷ್ಟು ಮಾತಾಡಿದರೆ ಸಾಕು ಅಂದ್ಕೊಳ್ತೀನಿ. ನೋಡೋಣ ಬನ್ನಿ. ಈಗ ಈ ಗಾಡಿದೆಲ್ಲ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಇದೇ ಈ ಮೈಕ್ ಹಾಕ್ಕೊಂಡ್ರೆ ಆ ಗಾಡಿ ಸೌಂಡ್ ಏನು ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಮೈಕ್ ಟೆಸ್ಟಿಂಗ್ ಕಡೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಹಾಕೊಂಡಿದ್ದೀನಿ ನೋಡಿ, ಇದೇ ಮೈಕು. ಈ ಮೈಕ್ ಅವಾಗಲೇ ಸ್ಟಾರ್ಟ್ ಮಾಡಿದಾಗ, ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನಾನು ಡೈರೆಕ್ಟಾಗಿ ಮೊಬೈಲಲ್ಲೇ ಶೂಟ್ ಮಾಡೋದ್ರಿಂದ ಮೊಬೈಲಲ್ಲೇ ಮಾತಾಡಿದ್ದೀನಿ. ಈಗ ನಾನು ಮೈಕಲ್ಲಿ ಮಾತಾಡ್ತಾ ಇದ್ದೀನಿ. ಮೈಕಲ್ಲಿ ಅಂದರೆ ನಾನು ಆದಷ್ಟು ಸ್ಲೋನೇ ಮಾತಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ಹೇಗೆ ಕ್ಲಿಯಾರಿಟಿ ಇದೆ ಏನಂತ ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನೀಗ ಈ ಮೈಕನ್ನು 20 ಮೀಟ್ರ್ವರೆಗೂ ವರ್ಕ್ ಮಾಡುತ್ತೆ, 20 ಮೀಟ್ರು ದೂರ ಹೋದರೂ ಕ್ಯಾಚ್ ಮಾಡುತ್ತೆ ವಾಯ್ಸ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾನು ಅದಕ್ಕೆ 20 ಮೀಟ್ರು ಒಂದು ಅಂದಾಜಲ್ಲಿ ನನ್ನ ಹೆಜ್ಜೆ ಗುರುತಿನ ಮೇಲೆ 20 ಮೀಟ್ರ್ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, 20 ಮೀಟ್ರು ಯಾವ ರೀತಿ ಲೆಕ್ಕ ಮಾಡ್ತೀನಿ ಅಂತಲೂ ತೋರಿಸ್ಬಿಡ್ತೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಈಗ ನಾನು ಆಲ್ಮೋಸ್ಟ್ 20 ಮೀಟ್ರ್ ದೂರ ಇದ್ದೀನಿ ಅಂದ್ಕೊಳ್ತೀನಿ, ಯಾಕಂದರೆ ನಾನೇನು ಅಳತೆ ಮಾಡಿಲ್ಲ. ನಾನು ಈಗ ಆದಷ್ಟು ನಿಮಗೆ ತುಂಬ ದೂರದಲ್ಲೇ ಕಾಣಿಸ್ತಾ ಇದ್ದೀನಿ ಅನಿಸುತ್ತೆ. ಅಂದರೆ ನಾನು ಇಲ್ಲೇ ಮಾತಾಡ್ತಾ ಇರೋದು ಸ್ನೇಹಿತರೆ. ನಾನು ಮೈಕ್ ಇರೋದ್ರಿಂದ ನಾನು ಇಲ್ಲೇ ಮಾತಾಡ್ತಾ ಇದ್ದೀನಿ. ನಿಮ್ಮ ಫೋನಲ್ಲಿ ನಾನು ಕಾಣಿಸ್ತಾ ಇದ್ದೀನಿ ಅಲ್ಲೋ ಗೊತ್ತಾಗ್ತಾ ಇಲ್ಲ. ಆದರೂ ಆ ಮೈಕ್, ಈ ಮೈಕ್ ಇರೋದ್ರಿಂದ ಅಲ್ಲಿ ಇದೇ ಮೈಕಿನ ರಿಸೀವರು ನನ್ನ ಮೊಬೈಲಲ್ಲಿ ಇದಾಗಿರುತ್ತೆ. ನನ್ನ ಹತ್ರ ಯಾವುದೇ ಆದ ಕ್ಯಾಮ್ರಾ ಏನೂ ಇಲ್ಲ ಸ್ನೇಹಿತರೆ. ನಾನು ಮೊಬೈಲ್ ಫೋನಲ್ಲಿ ಶೂಟ್ ಮಾಡ್ತಾ ಇರೋದು. ಮೊಬೈಲ್ ಫೋನಲ್ಲಿ ಶೂಟ್ ಮಾಡೋದ್ರಿಂದ ನನಗೆ ಈ ಕ್ಲಿಯಾರಿಟಿ ಎಲ್ಲ ಸಿಗ್ತಾ ಇರಲಿಲ್ಲ. ಮತ್ತು ನಾನು ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಕೂಗಿ ಕೂಗಿ ಮಾತಾಡಬೇಕಾಗಿತ್ತು. ಕೂಗಿ ಮಾತಾಡಿ ಮಾತಾಡಿ ಒಂದೊಂದು ಸಾರಿ ಸುಸ್ತೇ ಆಗೋಗ್ಬಿಡ್ತಾ ಇತ್ತು. ಈಗ ನಾನು ಮೈಕ್ ಬಂದಿರೋದ್ರಿಂದ ಈ ಮೈಕ್ ಕೊಡಿಸಿದವರಿಗೆ ತುಂಬ ಖುಷಿಯಿಂದ ಹೇಳ್ತೀನಿ, ಈ ಮೈಕ್ ಕೊಡಿಸಿದವರಿಗೆ ಧನ್ಯವಾದಗಳು. ಈ ಮೈಕ್ ಕೊಡಿಸಿದವ್ರ ಹೆಸರು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಓಕೆ, ನಾನು ಯಾರ ಹೆಸರು ಹೇಳಲ್ಲ, ಯಾಕಂದರೆ ಈ ಮೈಕ್ ಕೊಡಿಸಿದವರಿಗೆ ನಾನು ಯಾವಾಗಲೂ ಖುಷಿಯಿಂದ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮೈಕ್ ಹೆಸರು Grenaro S13 pro ಅಂತೇಳಿ ಈ ಮೈಕನ್ನು ಕೊಡಿಸಿದ್ದಾರೆ ಸ್ನೇಹಿತರೆ. ನೋಡಿ, ಇದೇ ಮೈಕು, ಇಲ್ಲಿ ಕಾಲರಲ್ಲೂ ಇದೆ. ಈ ಮೈಕ್ ಕೊಡಿಸಿದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಯಾವ ರೀತಿ ಹೇಳ್ಬೇಕಂತ ಇದಾಗ್ತಾ ಇಲ್ಲ. ಓಕೆ, ಮತ್ತೊಂದು ಸರಿ ಹೇಳ್ತೀನಿ, ಈ ಮೈಕ್ ಕೊಡಿಸಿದ್ದಕ್ಕಾಗಿ ಧನ್ಯವಾದಗಳು ಸಾವ್ಕಾರ್ರೆ. ಸಾವ್ಕಾರ್ರೆ, ನೀವೇ ಮೈಕ್ ಕೊಡಿಸಿದಂತ ನನಗೆ ಗೊತ್ತಿದೆ, ಆದರೆ ನಾನು ಯಾರಿಗೂ ಹೇಳಲ್ಲ. ಬನ್ನಿ, ಇದೇ ಮೈಕನ್ನು ನಾವು ಬೈಕ್ ರೈಡಲ್ಲಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ಟೆಸ್ಟ್ ಮಾಡೋಣ. ಆ ಬೈಕ್ ರೈಡಲ್ಲಿ ಹೋಗಿ ಬೈಕ್ ರೈಡಲ್ಲೂ ಏನಾದರೂ ನಾಯ್ಸ್ ಬರುತ್ತಾ ಏನಂತೇಳಿ ಕಂಡುಹಿಡಿಬೇಕಾಗಿದೆ. ನಾನು ನಿಮಗೂ ತೋರಿಸ್ಬೇಕು. ಬನ್ನಿ, ಬೈಕಲ್ಲಿ ಹೋಗಿ ನಾಯ್ಸ್ ಕರೆಕ್ಟ್ ನೋಡೋಣ ಏನಾಗುತ್ತೆ ಅಂತ. ಹೋಗ್ತಾ ಹೋಗ್ತಾ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಈಗ ನಾನು ರನ್ನಿಂಗಲ್ಲಿದ್ದೀನಿ. ಹಿಂದೆ ನನ್ನ ಮಗ ಕ್ಯಾಮ್ರಾನ ಕೈಯಲ್ಲಿ ಇಟ್ಕೊಂಡು ಕೂತಿದ್ದಾನೆ. ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅನ್ಕೋಬೇಡಿ, ನನಗೆ ಯಾಕಂದ್ರೆ ಒಂದು ಕೈಯಲ್ಲಿ ಗಾಡಿ ಓಡ್ಸಕ್ ಬರಲ್ಲ. ಹಾಗೆ ಈಗ ರನ್ನಿಂಗಲ್ಲಿ ಈಗ ಹಿಂದೆ ಹಾರ್ನ್ ಹೊಡೆಯೋದು ಇದೆಲ್ಲ ಕೇಳಿಸುತ್ತಾ ಏನಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬನ್ನಿ, ನಾಯ್ಸ್ ಎಲ್ಲ ಬರ್ತಾ ಇದೆ ಏನು ಅಂದ್ರೆ, ಈ ಹೋಗ್ಬೇಕಾದ್ರೆ ಗಾಳಿ ಗೀಳಿ ಸೌಂಡ್ ಎಲ್ಲ ಬರುತ್ತೆ, ಅದೆಲ್ಲ ಏನಾದ್ರು ಕೇಳಿಸುತ್ತಾ ಏನಂತ ಹೇಳ್ಬಿಟ್ಟು ನೀವೇ ಹೇಳ್ಬೇಕಾಗತ್ತೆ. ನೋಡಿ, ಬಸ್ ಎಲ್ಲ ಬರ್ತಾ ಇದೆ, ಬಸ್ಸಿನ ಸೌಂಡು ಎಲ್ಲ ಏನು ಹೆಂಗ್ ಕೇಳಿಸ್ತಾ ಇದೆ ಏನು ಅಂತ ಹೇಳ್ಬಿಟ್ಟು ನೀವೇ ಹೇಳಿ. ನನಗೆ ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ, ಆ ತರ ಆಗ್ಬಿಟ್ಟಿದೆ ನನಗೆ. ಈಗ ನಾನು ಆಲ್ಮೋಸ್ಟ್ ಬೈಕಲ್ಲಿ ಬಂದಾಗ ನಿಮ್ಮ ಹತ್ರ ಮಾತಾಡ್ತಾ ಬಂದೆ, ಅದು ಯಾವ ರೀತಿ ಕೇಳಿಸಿದೆ ಏನಂತೇಳಿ ನಾನು ನೋಡಲ್ಲ. ಯಾಕಂದ್ರೆ ಈ ವಿಡಿಯೋನ ಎಷ್ಟು ಎಡಿಟ್ ತುಂಬ ಎಡಿಟ್ ಮಾಡೋಕೆ ಹೋಗಲ್ಲ, ಎಷ್ಟಾಗುತ್ತೋ ಅಷ್ಟು ಎಡಿಟ್ ಮಾಡ್ತೀನಿ. ಆದಷ್ಟು ವಾಯ್ಸ್ ಎಲ್ಲ ಹೇಗೆ ಬಂತು ಏನಂತೇಳಿ ಒಂದು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈಗ ಮತ್ತೆ ನಾನು ಈಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಗಾಡಿಗಳು ಬಂದಾಗ ಸೌಂಡ್ ಬರುತ್ತೆ ಏನಂತೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಯಾಕಂದ್ರೆ ಅದನ್ನು ಟೆಸ್ಟ್ ಚೆಕ್ ಮಾಡೋಕ್ಕೆ ಹೋಗಿಲ್ಲ, ರಸ್ತೆ ಮೇಲೆ ನಿಂತ್ಕೊಂಡಿದ್ದೀನಿ, ಚೆಕ್ ಮಾಡೋಕ್ಕೆ ಹೋಗಿಲ್ಲ. ಹೀಗೆ ನಾನು ಈಗ ಒಂದು 7 ತಿಂಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ನನ್ನ ಚಾನಲ್ನ ಮತ್ತು ನನ್ನನ್ನು ಮರಿಬೇಡಿ.
ನೀವು ಮರ್ತರೆ ನನಗೆ ತುಂಬ ಕಷ್ಟ ಆಗುತ್ತೆ. ಹೇಗೇಗೋ ಮಾಡಿ ಕಷ್ಟ ಬಿದ್ದೆಲ್ಲ ವೀಡಿಯೋ ಮಾಡ್ತಾ ಇದ್ದೀನಿ. ಹೀಗೆ ನೆಕ್ಸ್ಟ್ ಈ ತಿಂಗಳು ಎಂಡೊಳಗೆ ಅಥವಾ ಬರೋ ತಿಂಗಳಲ್ಲಿ ನಾನು ನಿಮಗೊಂದು ವಿಶೇಷವಾದಂಥ ಜಾಗಕ್ಕೆ ಕರ್ಕೊಂಡೋಗಿ ವಿಶೇಷವಾದ ಜಾಗನೇ ತೋರಿಸ್ತೀನಿ ಅನ್ನೋ ಒಂದು ಭರವಸೆಯಿಂದ ಇಲ್ಲಿಗೆ ಸೈನಿಂಗ್ ಅಪ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.